ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರ ಒಂದು ಸಭೆಯ ನೇತೃತ್ವದಲ್ಲಿ ಬರ್ತಕ್ಕಂಥ ಹದಿನೇಳನೇ ತಾರೀಕು ದೆಹಲಿ ಮಟ್ಟದ ಸುಪ್ರೀಂ ಕೋರ್ಟು ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗವಾಯಿ ಸಾಹೇಬರ ಮೇಲೆ ನಡೆದಿರ್ತಕ್ಕಂಥ ಒಂದು ಶೂ ಎಸೆತ ಹಲ್ಲೆಯನ್ನು ಖಂಡಿಸಿ ಕೋಲಾರ ಜಿಲ್ಲಾದ್ಯಂತ ಬಂದ್ ಕರೆಯನ್ನು ನೀಡಿದ್ದು, ಆ ಬಂದ್ ಕರೆಯನ್ನು ತಾಲೂಕು ತಾಲೂಕು ಮಟ್ಟದಲ್ಲಿ ಹಿರಿಯ ಮುಖಂಡರ ನೇತೃತ್ವ ತಗೊಂಡು ಎಲ್ಲ ಕಿರಿಯ ಮುಖಂಡರು ಸಹ ಭಾಗಿಯಾಗಿ ಆ ಒಂದು ಇಷ್ಟೊತ್ತು ಹೇಳಿದ ಹಾಗೆ ನಮ್ಮ ಹಿರಿಯರೆಲ್ಲರೂ ತಿಳಿಸಿದ್ದಾರೆ. ಏನು ಒಂದು ಗವಾಯಿ ಸಾಹೇಬರ ಮೇಲೆ ಎಸೆದಂಥ ಶೂ ಅದು ಗವಾಯಿ ಸಾಹೇಬ್ರದಲ್ಲ, ಸಂವಿಧಾನದ ಮೇಲೆ ನಡೆದಿರ್ತಕ್ಕಂಥ ಒಂದು ಹಲ್ಲೆ ಅನ್ನೋದು ಇದನ್ನು ಕಡಾಕಡ್ಡಾಯವಾಗಿ ಖಂಡಿಸ್ತಾ ಇದ್ದೀವಿ. ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಾಂಗ, ಪ್ರತಿಯೊಬ್ಬ ಪ್ರಜೆಯು ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರತಕ್ಕಂಥ ಒಂದು ಪ್ರಜೆಗಳು. ಹಾಗಾಗಿ ಇವತ್ತು ನಾವು ಆ ಒಂದು ಸಂವಿಧಾನದಲ್ಲಿ ಏನು ಕಾನೂನುಗಳನ್ನು ಪರಿಪಾಲನೆ ಮಾಡ್ತಕ್ಕಂಥ ಜನರು ನಾವಿದ್ದೀವೋ, ಇವತ್ತು ಪ್ರತಿಯೊಬ್ಬರನ್ನು ಸಹ ಸಣ್ಣ ಮಟ್ಟದಲ್ಲಿ ಒಂದು ಯಾವುದೇ ಘಟನೆ ಘಟನೆ ನಡೆದ್ರೆ ಕೂಡ ಯಾವೊಂದು ಅಧಿಕಾರಿನೂ ಅದನ್ನು ಬಗೆಹರಿಸೋಕ್ಕಾಗಲ್ಲ. ಕಾನೂನನ್ನು ಹಿಡಿದು ಇಲ್ಲಿ ಸಣ್ಣ ಮಟ್ಟದಿಂದ ಸಣ್ಣ ಮಟ್ಟದಲ್ಲಿರ್ತಕ್ಕಂಥ ಒಂದು ನ್ಯಾಯಾಲಯಕ್ಕೆ ಹೋದ್ರೂ ಸಹ ಅಲ್ಲಿ ನ್ಯಾಯಮೂರ್ತಿಗಳನ್ನೇ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಇಲ್ಲಿನಿಂದ ಸುಪ್ರೀಂ ಕೋರ್ಟ್ವರೆಗೂ ಈ ಒಂದು ವ್ಯವಸ್ಥೆ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಈ ಒಂದು ವಿಚಾರದಲ್ಲಿ ಭಾಗಿಯಾಗಬೇಕು. ಈ ಒಂದು ಹದಿನೇಳನೇ ತಾರೀಕು ನಡೀತಕ್ಕಂಥ ಒಂದು ಬಂದಿನ ವಿಚಾರದಲ್ಲಿ ಇದು ಯಾವುದೇ ಒಂದು ಪಕ್ಷದ ವಿರುದ್ಧ ಅಲ್ಲ, ಯಾವುದೇ ಒಂದು ಜಾತಿಯ ವಿರುದ್ಧ ಅಲ್ಲ, ಯಾವುದೇ ಒಂದು ಸಂಘಟನೆಗಳ ವಿರುದ್ಧವಾಗಲ್ಲ. ಇಲ್ಲಿ ಏನು ಕುತಂತ್ರ ಮನಸ್ಥಿತಿ ಇರ್ತಕ್ಕಂಥ, ಮನುವಾದ ಮನಸ್ಥಿತಿ ಇರ್ತಕ್ಕಂಥ ವ್ಯಕ್ತಿ ಅದು ಯಾರೇ ಆಗಿರಲಿ, ಆ ವ್ಯಕ್ತಿಯ ವಿರುದ್ಧವಾಗಿ ಒಂದು ಕಾರ್ಯಕ್ರಮ, ಬಂದ್ ಕಾರ್ಯಕ್ರಮ ಕರೆ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತಪರ ಸಂಘಟನೆಗಳು, ಬುದ್ಧಿಜೀವಿಗಳು, ವಿಶೇಷವಾಗಿ ಎಲ್ಲ ಮಾಧ್ಯಮ ಮಿತ್ರರು ಈ ಒಂದು ಬಂದ್ಗೆ ಒಂದು ಯಶಸ್ವಿ ಕಾಣಲಿಕ್ಕೆ ಸಹಕರಿಸಬೇಕು ಅಂತೇಳಿ ಈ ಒಂದು ಎಲ್ಲ ನಮ್ಮ ಮುಖಂಡರ ಪರವಾಗಿ, ನಮ್ಮ ಹಿರಿಯ ಮುಖಂಡರ ಪರವಾಗಿ ಇವತ್ತು ಈ ಒಂದು ಮಾಧ್ಯಮದ ಮುಖಾಂತರ ಹದಿನೇಳನೇ ತಾರೀಕಿಗೆ ಕಾರ್ಮಿಕ ಮುಖಂಡರು, ಆಟೋ ಚಾಲಕರು, ಮಹಿಳಾ ಪರ ಸಂಘಟನೆಗಳು ಎಲ್ಲರೂ ಭಾಗವಹಿಸಿ ಈ ಒಂದು ಬಂದ್ ಯಶಸ್ವಿಗೆ ಹೋಟೆಲ್ ಮಾಲೀಕರು, ಗ್ಯಾರೇಜ್ ಮಾಲ ಗ್ಯಾರೇಜಲ್ಲಿ ಕೆಲಸ ನಿರ್ವಹಿಸತಕ್ಕ ಕಾರ್ಮಿಕರು ಎಲ್ಲರೂ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಹೆಚ್ಚೆಚ್ಚಿಗೆ ಎಲ್ಲ ಮಹಿಳಾ ಪರ ಸಂಘಟನೆಗಳು ಭಾಗವಹಿಸಿ ಈ ಒಂದು ಬಂದನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಈ ಈ ಒಂದು ತಾಲೂಕಿನ ಜನತೆಯ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.